Mobile number ನೀಡದನೇ recharge ಮಾಡಿಸ್ಕೊಳ್ಬಹುದು. ಅದು ಹೇಗೆ ಅಂತ ನಿಮಗೆ ಗೊತ್ತಾ? ನೋಡೋಣ ಬನ್ನಿ. ಮಹಿಳಾ ಸುರಕ್ಷತೆಗಾಗಿಯೇ ವೊಡಾಫೋನ್ ಸಖಿ ಎನ್ನುವ ಹೊಸದೊಂದು ಆಯ್ಕೆಯನ್ನ ನೀಡಲು ಮುಂದಾಗಿದೆ. ಮಹಿಳೆಯರು ರಿಚಾರ್ಜ್ ಮಾಡಿಸಿಕೊಳ್ಳಬೇಕು ಅನ್ನುವ ಸಂದರ್ಭದಲ್ಲಿ ಪ್ರೈವೇಟ್ ರಿಚಾರ್ಜ್ ಆಯ್ಕೆಯನ್ನ ಬಳಸಿಕೊಳ್ಳಬಹುದಾಗಿದೆ. ನಿಮ್ಮ ನಂಬರ್ನಿಂದ 12604ಕ್ಕೆ ಪ್ರೈವೇಟ್ ಎಂದು ಮೆಸೇಜ್ ಕಳುಹಿಸಿದ್ರೆ ನಿಮ್ಮ ಮೊಬೈಲ್ಗೆ ಒಂದು OTP ಬರಲಿದೆ. ಅದನ್ನ ಅಂಗಡಿಯವರಿಗೆ ನೀಡಿದ್ರೆ ಸಾಕು, ನಿಮ್ಮ ನಂಬರ್ಗೆ ರಿಚಾರ್ಜ್ ಆಗಲಿದೆ. ವೊಡಾಫೋನ್ ಮಹಿಳಾ ಗ್ರಾಹಕರನ್ನ ಸೆಳೆಯುವ ಗೋಸ್ಕರ ಈ ಆಯ್ಕೆಯನ್ನ ಬಿಡುಗಡೆ ಮಾಡಿದೆ. ಇದು ಉಚಿತ ಸೇವೆಯಾಗಿದೆ ಎನ್ನಲಾಗಿದೆ. ಇನ್ನು ಪ್ರಪಂಚದಲ್ಲಿ ಸುಮಾರು 300 ಮಿಲಿಯನ್ ಮಂದಿ ಮಹಿಳೆಯರು ಮೊಬೈಲ್ ಫೋನ್ ಬಳಕೆ ಮಾಡುತ್ತಿದ್ದಾರೆ ಎಂದು ವರದಿಯೊಂದು ತಿಳಿಸಿದೆ ಎನ್ನಲಾಗ್ತಾ ಇದೆ. ಈ ಸೇವೆಯನ್ನ ಮೊದಲಿಗೆ ವೊಡಾಫೋನ್ ಯುಪಿ ಮತ್ತು ಉತ್ತರಾಖಂಡ್ ರಾಜ್ಯಗಳಲ್ಲಿ ಪರೀಕ್ಷೆಯನ್ನ ಮಾಡಲು ಮುಂದಾಗಿದ್ದು, ಇದಾದ ನಂತರದಲ್ಲಿ ದೇಶದ ವಿವಿಧ ಭಾಗದಲ್ಲಿ ಈ ಸೇವೆಯನ್ನ ಆರಂಭಿಸಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.